ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕಾತರಕಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ 23ನೇ ವರ್ಷದ ಶ್ರೀ ಹುಲಿಗೆಮ್ಮ ದೇವಿಯ ಜಾತ್ರಾ ಕಾರ್ಯಕ್ರಮಗಳು ನೆರವೇರಿದವು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯಕರ್ತರಾದ ದೇವಣ್ಣ ಬೈರಣ್ಣನವರು ಮಾಧ್ಯಮದ ಜೊತೆಯಲ್ಲಿ ಮಾತನಾಡ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹುಲಿಗಿಯಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ರೀತಿಯಲ್ಲಿಯೇ ಕೊಪ್ಪಳ ಜಿಲ್ಲೆಯ ಕಾತರಕಿ ಗ್ರಾಮದಲ್ಲಿ 1-6-2024ರ ಶನಿವಾರದಂದು ಬಾಳೆದಂಡಿಗೆ ಕೊಂಡದ ಪೂಜೆ, ಗಂಗಾದೇವಿ ಪೂಜೆ, ಶ್ರೀದೇವಿಗೆ ಪ್ರಸಾದ ಕಟ್ಟುವುದು, ಬಾಳೆದಂಡಿಗೆ ಆರೋಹಣ ಕಾರ್ಯಕ್ರಮಗಳು ನೆರವೇರಿತು. ನಂತರ 2-6-2024ರಂದು ಪಾಯಸ, ಅಗ್ನಿಕೊಂಡ, ಕೊಂಡದ ಪೂಜೆ, ಹಿಡಿದಕ್ಷಿಣ ವಿತರಣೆ, ಗಂಗಾದೇವಿ ಪೂಜೆ, ಶ್ರೀದೇವಿಗೆ ಪ್ರಸಾದ ಕಟ್ಟುವುದು, ಶ್ರೀದೇವಿಗೆ ಪಾಯಸ ಪ್ರಸಾದ ನಿವೇದನೆ ಕಾರ್ಯಕ್ರಮಗಳು ನೆರವೇರಿದ್ದು. ನಂತರ 3-6-2024ರಂದು ಅಗ್ನಿಕೊಂಡ ಕಾರ್ಯಕ್ರಮ ಬೆಳಗ್ಗೆ 6:30ಕ್ಕೆ ನೆರವೇರಿತು. ನಂತರ 1 ಗಂಟೆಗೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ನೆರವೇರಿತು. ಈ ಎಲ್ಲ ಕಾರ್ಯಕ್ರಮಕ್ಕೂ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಜಾತ್ರಾ ಕಾರ್ಯಕ್ರಮವನ್ನು ತನು ಮನ ಧನದಿಂದ ಯಶಸ್ವಿಗೊಳಿಸಿದ್ರು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹುಲಿಗೆಮ್ಮ ದೇವಿ ದೇವಸ್ಥಾನ ಸಮಿತಿ ಕಾತರಕಿ ಸರ್ವ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರು, ಸಕಲ ಸದ್ಭಕ್ತಾದಿಗಳು ಹಾಜರಿದ್ದರು. Chennaiah Hiremath, NKS TV4, Kukanur.
ಕರುಣಿಸುವೆ ದೇವಿ ನಾರಾಯಣ ನಮಸ್ತುತೆ. ಪ್ರತಿ ವರ್ಷದಂತೆ 23ನೇ ವರ್ಷದ ಹುಲಿಗಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ತ್ರಿವಳಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹುಲಿಗಮ್ಮ ದೇವ ಸದ್ಭಕ್ತರು ಈ ತಾರೀಕು 31 5ನೇ ತಿಂಗಳಿಂದ ಸತತವಾಗಿ ಈ ದೇವಿ ಕಾರ್ಯಕ್ರಮವನ್ನು ಈ ಕಾತರ್ಕಿ ಗ್ರಾಮದ ಆವರಣದಲ್ಲಿ ನಡೀತಾ ಇದೆ. 31ರಂದು 31/5/2024ರಂದು ಅಕ್ಕಿಪಡಿ ಕಾರ್ಯಕ್ರಮ ಸಂಜೆ 5:30ಕ್ಕೆ. ಅದೇ ರೀತಿಯಾಗಿ ದಶಮಿ ಶನಿವಾರ 1ನೇ ತಾರೀಕು 2024ರಂದು ಬಾಳೆದಂಡಿಗೆ ಮತ್ತು ಏಕಾದಶಿ ರವಿವಾರ ದಿವಸ ತಾರೀಕು 2/6/2024ರಂದು ಪಾಯಸ ಅಗ್ನಿಕೊಂಡ ಮತ್ತು 25ನೇ ತಾರೀಕು 6/2024ರಂದು ಮಂಗಳವಾರ ರಾತ್ರಿ 8 ಗಂಟೆಗೆ ದೇವಿಯ ಕಂಕಣ ವಿಸರ್ಜನೆ ಮಾಡಲಾಗುವುದು. ಈ ರೀತಿಯಾಗಿ ಈ ದೇವಿಯ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಕ್ಕಂಥ ಹೀಗೆ ಈ ಗ್ರಾಮದ ಯಾವತ್ತು ಸೇವಾ ಸಮಿತಿಯ ಯುವ ಮಿತ್ರರು, ಕಾರ್ಯದರ್ಶಿಯವರು ಮತ್ತು ಅಧ್ಯಕ್ಷರು ಸಮ್ಮುಖದಲ್ಲಿ ತಾವು ಈ ದೇವಿಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸುತ್ತದೆ. ಈ ದೇವಿಯ ಕಾರ್ಯಕ್ರಮವನ್ನು ಪ್ರತಿನಿತ್ಯ ಬ್ರಹ್ಮ ಮುಹೂರ್ತದಲ್ಲೇ ಕಾರ್ಯಕ್ರಮ ನಡೆಯುತ್ತದೆ. ಹಿರಿಯರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಈಗಿನ ಯುವ ಮಿತ್ರರು, ಈ ಗ್ರಾಮದ ಹಿರಿಯರು, ಯುವ ಮಿತ್ರರು ಅದೇ ಕಾರ್ಯಕ್ರಮವನ್ನು ಹುಲಿಗಿಯಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೀತದೆಯೋ ಅದೇ ರೀತಿಯಾಗಿ ಈ ಕಾತರ್ಕಿ ಗ್ರಾಮದಲ್ಲಿ ಹುಲಿಗಮ್ಮ ದೇವಿ ಕಾರ್ಯಕ್ರಮವನ್ನು ನಡೆಯುತ್ತದೆ.
ಅಗ್ನಿ ಪಾಯಸ ಮತ್ತು ಅಗ್ನಿಕೊಂಡ ಆದ ಪಾಯಸದಿಂದ ಮಹಾಪ್ರಸಾದ ಅಂತಂದೇಳಿ ಇವತ್ತಿನ ದಿವಸ ಮಹಾಪ್ರಸಾದ ಎಲ್ಲ ಸದ್ಭಕ್ತರಿಗೂ ಸುತ್ತಮುತ್ತಲ ಗ್ರಾಮಕ್ಕೂ ಈ ದೇವಿಯ ಮಹಾಪ್ರಸಾದವನ್ನು ಈ ಸದ್ಭಕ್ತರು, ಈ ಸೇವಾ ಸಮಿತಿಯವರು ಹಾಕಿಕೊಂಡು ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಾರೆಂದು ಈ ಮೂಲಕ ತಮಗೆ ಹುಲಿಗೆಮ್ಮ ದೇವಿಯ ಈ ಸದ್ಭಕ್ತರು ತನು ಮನ ಧನದಿಂದ ಗ್ರಾಮದವರು ಎಲ್ಲರೂ ಸಹಕಾರ ಕೊಟ್ಟು ತನು ಮನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುತ್ತಾರೆ ಎಂದು ಈ ಮೂಲಕ ತಮಗೆ ತಿಳಿಯಪಡಿಸುತ್ತೇನೆ.